ನಮಸ್ತೆ ಬಂಧುಳೆ, ಒಂದು ಎಂಕ್ಲೆನ ಮಾಮ ಡೆಂಜಿದ ಕೂರಿ ಮಲ್ಪುನ ನನ ಬರ್ಸಾತೆ ಅಂಚ ಉಬ್ಬೇರುಗು ಪೋರ ಡೆಂಜಿದ ಒಂಜಿ ಕೂರಿ ರೆಡಿ ಮಲ್ತೊಂದುಲ್ಲೆರ್. ಮುಲ್ಪ ಒಂಜಿ ಕೈತಲ್ ಇಲ್ಲದಕ್ಲೆ ಒಂಜಿ ಡೆಂಜಿದ ಕೂರಿ ಆವೊಡು ಪಂಡೆರ್. ಅಂಚ ಉಬ್ಬೇರುಗು ಪೋರ ಡೆಂಜಿದ ಕೂರಿ ರೆಡಿ ಮಲ್ಪುನ. ಅಂಚ ತೂಲೆ ತೂಲೆ ಬಾರಿ ಪೊರ್ಲುದ ವಾಂಟೆದ ಡೆಂಜಿದ ಕೂರಿ. ನನ ಬರ್ಸ ಬನ್ನಗ ಬರ್ಸದ ಟೈಮುಗು ಡೆಂಜಿದ ಕೂರಿ ಬೋಡಾಪುಂಡು, ಡೆಂಜಿ ಪೂರ ಬತ್ತೆರೆ ಕೆಲವು ಮೀನ್ಲ ಬೂರ್ನು ನೆಕ್. ಅಂಚ ಬೇಲೆ ಆತುಜಿ ನೆತ್ತ ಪೂರ ನನ್ನಲ ಮಸ್ತ್ ಉಂಡು. ಕಾರ್ ಬೇನೆ ಆಂಡಲ ಒಂಜಿ ಡೆಂಜಿದ ಕೂರಿ ಮಲ್ತುದು ಜೀವನ ನಡಪಾವನಂಚಿನ ಎಂಕ್ಲೆನ ಒಂಜಿ ಮಾಮುನ ವಹಿವಾಟು ತೂಲೆ. ಮಾತೆರ್ಲ ಸಪೋರ್ಟ್ ಮನ್ಪುಲೆ, ಶೇರ್ ಮನ್ಪುಲೆ, ಲೈಕ್ ಮನ್ಪುಲೆ. ಸೊಲ್ಮೆಲು.